ಕನ್ಫರ್ಮ್ ಆಗಿ ನೂರು ಜನನ ಹೊಡೆದಿದ್ದಾರೆ ಅಂತ ನೀವು ಯಾರಾದ್ರೂ ಟಿವಿ ಹೇಳಿದ್ರ? ಏನ್ ಮಾಡಿದ್ದಾರೆ? ಸುಮ್ಮನೆ ಬೂಟಾಟಿಕೆಗೆ ನಾಲ್ಕು ಫ್ಲೈಟ್ ಮೇಲೆ ಕಳಿಸ್ಬಿಟ್ಟು ಬಂದ್ಬಿಟ್ಟು ಇದು ಮಾಡೋದಾ? ಇದೆ ದಫನ್ ಮಾಡಿದ್ದ ಮುಂಜೆ ಯಾವಾಗ ದಫನ್ ಮಾಡಿದ್ದಾರೆ? ಇದೆ ದಫನ್ ಮಾಡಿದ್ದ ಮುಂಜೆ ಯಾವಾಗ ದಫನ್ ಮಾಡಿದ್ದಾರೆ? ಅದು ನಮಗ್ ಗೊತ್ತಿಲ್ಲ.
ಅದೆಲ್ಲ ತಿಳುವಳಿಕೆ ಇಲ್ಲ ಮಾಡೋ ಮಾತಾಡೋ ಮಾತು ಅವೆಲ್ಲ.
ರಾಜಕಾರಣಿಗಳು ಇದ್ರಲ್ಲಿ ತಲೆ ಹಾಕದೆ ತಪ್ಪು.
ಅವ್ರನ್ನ ಹೊಕ್ಕು ಹೊಡಿಬೇಕು ನಾವು. ನಾವು ಸರ ಕಾಂಗ್ರೆಸ್ ಬಿಜೆಪಿ ಅನ್ನಂಗಿಲ್ಲ. ಭಾರತ ಬಂದಾಗ ಭಾರತ ಒಂದಾಗಿ ಅವ್ರನ್ನ ಹೊಕ್ಕು ಹೊಡೆದ್ ಸರ್ ಅವ್ರನ್ನ ಮಂಡಿಗಲ್ ಊರ್ಬೇಕು ನಮ್ಮ ಉದ್ದೇಶ. ತಪ್ಪು ನಾವು ಏನಿದ್ರು ಭಾರತ ಒಂದಾಗೇ ಇರ್ಬೇಕು. ಅದ ಪಕ್ಷ ಪಂಗಡ ಏನ್ ನೋಡಂಗಿಲ್ಲ, ನಾವು ಹೊಂದಾಣಿಕೆಗೆ ಮಾಡ್ಬೇಕು ಏನ್ ಮಾಡ್ರು ಕೆಲಸ.
ಸರ್, ಭಾರತೀಯ ಸೇನೆ ಬಗ್ಗೆ ಈ ಏನ್ ಮೋ ನರೇಂದ್ರ ಮೋದಿ ಅವರು ಮಾಡ್ತಕ್ಕಂತ ಏನ್ ಕಿಸ್- ಸೇ- ಇದು ಇದೆಯಲ್ಲ, ಅದ್ರ ಬಗ್ಗೆ ಬಹಳ ನಮ್ಗೆ ಭಾರತೀಯ ನಾಗರಿಕನಾಗಿ ನನಗೆ ಬಹಳ ಹೆಮ್ಮೆ ಇದೆ ಸರ್. ಸರ್, ಅವ್ರು ಪ್ರಶ್ನೆ ಮಾಡ್ತಕ್ಕಂಥದ್ದು ಸರಿಯಲ್ಲ. ಒಬ್ಬ ಭಾರತೀಯ ನಾಗರಿಕನಾಗಿ ಭಾರತೀಯ ಬಗ್ಗೆ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಇಂತಹ ಸಂದರ್ಭದಲ್ಲಿ ಇವ್ರು ಮಾಡ್ತಕ್ಕಂಥದ್ದು ನೋಡಿದ್ರೆ ಏನೋ ನಮಗೆ ಮುಜುಗರ ಆಗ್ತಾ ಇದೆ. ಸರಿಯಲ್ಲ ಅವ್ರು ಮಾತಾಡ್ತಕ್ಕಂಥದ್ದು.
ಆ ವಿಷಯ ಬಗ್ಗೆ ನಮ್ಮ ಮೊನ್ನೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಯಾವ ದಿಟ್ಟ ನಿರ್ಣಯ ತಗೊಳ್ಳದೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡಿ ನಮ್ಮ ದೇಶದ ಒಂದು ಇತಿಹಾಸದೊಳಗ ಒಂದು ಬಲಿಷ್ಠವಾದ ಕೆಲಸ ಮಾಡ್ಯಾನ, ಎಲ್ಲರೂ ರಕ್ಷಣೆ ಮಾಡುವಂತ ಕೆಲಸ. ಈ ನಮ್ಮಂತ ಸಾಮಾನ್ಯ ಜನರಿಗೆ ಮೋದಿ ಇದ್ರೆ ನಮ್ಮ ದೇಶ ಉಳಿತೈತಿ, ನಾವು ಉಳಿತೇವಿ ಅನ್ನೋ ಒಂದು ಹೆಮ್ಮೆ ಸರ್ ನಮ್ದು. ಸರ್, ಅದೆಲ್ಲ ತಿಳುವಳಿಕೆ ಎಲ್ಲ ಮಾಡೋ ಮಾತಾಡೋ ಮಾತು ಅವೆಲ್ಲ. ಅವು ಪೂರ್ತಿ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಆ ಬಗ್ಗೆ ಅರಿವು ಇಟ್ಟು ಮಾತಾಡ್ರಿ ಏನಾಗುಲ್ಲ ಸರ್. ಯಾರೋ ಒಬ್ರು ಏನೇ ಹೇಳ್ತಾರಂದ್ರ ದೇಶ ಅದಕ್ಕೆ ಮೆಚ್ಚೋದಿಲ್ರಿ. ತಮ್ಮ ವೈಯಕ್ತಿಕ ಸಾಧನೆಗೋಸ್ಕರ ಏನಾದ್ರು ಹೇಳ್ತಾರೆ ವಿನಾದ್ರೆ ಅದ್ರ ಬಗ್ಗೆ ಏನು ಸಂಬಂಧಿಸ.
ಆ ತರ ಹೇಳ್ಬಾರ್ದು ಸರ್. ಸೇನೆಗೆ ಅವಮಾನ ಮಾಡ್ದಂಗ ಸರ್ ಅದು. ಜೀವದ ಹಂಗ ತೊರೆದ ಅವ್ರು ಮಾಡ್ತಾರಂದ್ರ ಅವ್ರಿಗೆ ಒಂಥರ ಅವಮಾನ ಮಾಡ್ದಂಗ ಸರ್ ಇದ್ರು ಸರ್.
ಸರ್, ತುಂಬಾ ಕಷ್ಟ ಇದೆ. ಇವ್ರು ಹೇಳೋದು ಬಹಳ ಸುಲಭ ಮಂಕೇನಲ್ಲ. ಇವ್ರು ಅಲ್ಲಿ ಹೋಗಿ ಇಪ್ಪತ್ತ ನಾಲ್ಕಲ್ಲಿ ಹನ್ನೆರಡು ಹನ್ನೆರಡು ಅವರು ಅಲ್ಲಿ ಸೈನಿಕರು ಬಹಳ ತುಂಬಾ ಕೆಲಸ ಮಾಡ್ತಾರೆ. ಅದಕ್ಕೆ ಪ್ರಧಾನ ಮಂತ್ರಿಗಳು ಮೋದಿಯವರು ಮೊನ್ನೆ ಹೋಗಿ ಪಂಜಾಬ್ ಅಲ್ಲಿ ನೀವು ಮಾಡಿದ ಸಾಧನೆಗಳಿಗೆ ಒಂದು thanks ಹೇಳಿದ್ದಾರೆ. ಆಮೇಲೆ ಒಬ್ರು ಪೈಲಟ್ ಲೇಡೀಸ್ ಒಬ್ರು ಮೊನ್ನೆ ದಿನ ಅವ್ರು ಬೆಳಗಾವಿಯವರು ಅಂದಿಲ್ಲ, ನಮ್ಮ ಕರ್ನಾಟಕದವರು ಹೋಗಿ ಮಾಡಿ ಒಂದು ಒಂದು ಹೆಮ್ಮೆ ಹೆಮ್ಮೆ ಬರ್ತಾ ಇದೆ. ಇಷ್ಟು ವರ್ಷದಿಂದ ಇವ್ರು ಏನು ಮಾಡಿದ್ದಿಲ್ಲ, ಅವ್ರು ಮಾಡ್ತಾವ್ರಲ್ಲ, ಅದಕ್ಕೆ ನಾವು ಖುಷಿ ಪಡ್ಬೇಕು. ಬೇರೆ ಹೊರಗಡೆ ದೇಶದಿಂದ ಬಂದು ನಮ್ಮ ದೇಶ ಹಾಳು ಮಾಡೋದು ಆಳಂತವ್ರಿಗೆ ಚಾನ್ಸ್ ಕೊಡಬಾರ್ದು. ಇದು ನಮ್ಮ ಇದು. ಆದ್ರೆ ಇವರು ಸುಮ್ನೆ ಯಾವ ತರ ಬೇಕು ಮಾತಾಡೋ ಮುಖ್ಯ ಅಲ್ಲ, ಏನಾಗ್ಲಿ ಒಂದು ಮಾತಾಡೋ ಮುಂಚೆಗೆ ಯೋಚನೆ ಮಾತಾಡ್ಬೇಕು.